ಇತ್ತೀಚೆಗೆ ನಕಲಿ ಪೊಲೀಸರ ಹಾವಳಿ ಹೆಚ್ಚಿದೆ. ಕೋಲಾರದಲ್ಲಿ ಸಿಸಿಬಿ ಪೊಲೀಸರ ಹೆಸರಲ್ಲಿ ವ್ಯಾಪಾರಿಯೊಬ್ಬರನ್ನ ವಿಚಾರಣೆಗೆ ಅಂತ ಕರೆದೊಯ್ದಿದ್ದ ನಕಲಿ ಪೊಲೀಸರು ಕಿಡ್ನಾಪ್ ಮಾಡಿದ್ರು. ಅಸಲಿ ಪೊಲೀಸರ ಎಂಟ್ರಿ ನಂತರ ಇದೀಗ ನಕಲಿ ಡಿವೈಎಸ್ಪಿ ಟೀಮ್ ಅಂಧರಾಗಿದೆ. ಇವರ ಹೆಸರು ನಾಗರಾಜ್. ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ಬೋವಿ ಕಾಲೋನಿ ನಿವಾಸಿ. ಕಿಡ್ನಾಪರ್ಸ್ನಿಂದ ಪ್ರಾಣ ಉಳಿಸಿಕೊಂಡು ಬಂದಿರುವಂತಹ ವ್ಯಕ್ತಿ. ಮತ್ತೊಂದೆಡೆ ಮರುಜನ್ಮ ಸಿಕ್ಕಿರುವ ಬಗ್ಗೆ ಸಂತೋಷ ವ್ಯಕ್ತಪಡಿಸುತ್ತಿರುವಂತಹ ಪತ್ನಿ. ಇವೆಲ್ಲ ದೃಶ್ಯಗಳು ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ಕಂಡುಬಂದಿದ್ದು, ಉದ್ಯಮಿ ನಾಗರಾಜ್ ಅವರನ್ನ ಸಿನಿಮೀಯ ರೀತಿಯಲ್ಲಿ ನಕಲಿ ವೇಷಧಾರಿ ಪೊಲೀಸರು ಅಪಹರಣ ಮಾಡಿ ಹಣವನ್ನ ದೋಚಿದ್ದಾರೆ. ಹೋಲ್ಸೇಲ್ ಡೀಲರ್ ವ್ಯಾಪಾರಿ ನಾಗರಾಜ್ ಆಗಸ್ಟ್ 9ರಂದು ಮನೆಯಿಂದ ಹೊರಬಂದು ವ್ಯವಹಾರದ 72,000 ಹಣವನ್ನು ಸಂಗ್ರಹಿಸಿಕೊಂಡು ಮುಳಬಾಗಿಲು ನಗರದ RK bar ಬಳಿ ಬಂದಾಗ ಇನೋವಾ ಕಾರ್ನಲ್ಲಿ ಬಂದ ನಾಲ್ವರು ವ್ಯಕ್ತಿಗಳು ಸಾಹೇಬ್ರು ಕರೀತಾ ಇದ್ದಾರೆ ಬಾ ಅಂತ ಕರೆದಿದ್ದಾರೆ. ಇದರಿಂದ ವಿಚಲಿತಗೊಂಡ ನಾಗರಾಜ್ ಯಾವ ಸಾಹೇಬ್ರು ಅಂತ ಪ್ರಶ್ನಿಸಿದಾಗ ಸಿಸಿಬಿ ಡಿವೈಎಸ್ಪಿ ಅಂತ ಹೇಳಿ ಕಾರಿನ ಬಳಿ ಕರೆದುಕೊಂಡು ಬಂದು ಕಾರಿನ ಒಳಗೆ ಎತ್ತಾಕಿಕೊಂಡು ಕಿಡ್ನಾಪ್ ಮಾಡಿದ್ದಾರೆ. ನೀವು ಗಾಂಜಾ ಮಾರಾಟ ಮಾಡ್ತಿದ್ದು ಅನೇಕ ದೂರುಗಳು ಬಂದಿದೆ ಅಂತ ಲಾಠಿಯಲ್ಲಿ ಹೊಡೆದು ಬೆದರಿಸಿದ್ದಾರೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಆಗದಂತೆ ನೋಡಿಕೊಳ್ಳಲು ನಮ್ಮ ಸಾಹೇಬ್ರ ಬಳಿ ಮಾತನಾಡಿ ಕೇಸನ್ನ ಇತ್ಯರ್ಥಗೊಳಿಸುವಂತೆ ಬೆದರಿಸಿದ್ದಾರೆ. ಜೊತೆಗೆ ನಾಗರಾಜ್ ಪತ್ನಿಗೆ ದೂರವಾಣಿ ಕರೆ ಮಾಡಿ ಹಣ ತರುವಂತೆ ಒತ್ತಡ ಹಾಕಿದ್ರು. ಇದರಿಂದ ನಾಗರಾಜ್ ಅನುಮಾನಗೊಂಡು ಅವರು ಪೊಲೀಸರು ಅಲ್ಲ ಅಂತ ತಿಳಿದು ತಮ್ಮ ಬಳಿ ಯಾವುದೇ ಹಣ ಇಲ್ಲ, ಯಾವುದೇ ಕೇಸ್ ಬೇಕಾದರೂ ಹಾಕಿ ಅಂದಾಗ ಕಿಡ್ನಾಪರ್ಸ್ ಮದನಪಲ್ಲಿ ಚಿಂತಾಮಣಿ ಸುತ್ತಾಡಿಸಿ ನಾಗರಾಜ್ ಬಳಿ ಇದ್ದಂತಹ 72,000 ರೂಪಾಯಿನ ಕಿತ್ಕೊಂಡು ಚಿಂತಾಮಣಿಯ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ.
ಅವತ್ತು ನಾಗರ ಪಂಚಮಿ 9ನೇ ತಾರೀಕು ಹುತ್ತಕ್ಕೆ ಹಾಲೆಲ್ಲ ಹಾಕ್ಕೊಂಡು ಬಂದು ಮನೆಗೆ ಬಂದು 9:30, 10, 10, 11 ಗಂಟೆ ಆಯಿತು. ಲೇಟ್ ಆಯಿತು ಅವತ್ತು ಕಲೆಕ್ಷನ್ಗೆ ಹೋಗೋದು. ಬ್ಯಾಂಕ್ ರೆಮಿಟೆನ್ಸ್ ಬೇರೆ ಆಯಿತು. ಸ್ವಲ್ಪ ಕಲೆಕ್ಷನ್ ಮಾಡಿಕೊಂಡು ರಾಮ್ ಬ್ಯಾಂಕ್ ಹಾಕ್ಕೋಬೇಕು ಅಂದು ಎಲ್ಲ ಒಂದು ರೌಂಡ್ ಹಾಕಿ sir. Nirma soap powder detergent agency ಇದೆ, ಅದನ್ನು ಕಲೆಕ್ಷನ್ ಎಲ್ಲ ಮಾಡಿಕೊಂಡು ಹಿಂಗೆ ಬುಸಾಲ್ಕುಂಟೆನಲ್ಲಿ ಸ್ವಲ್ಪ ಅವ್ರದ್ದು ಅಮೌಂಟು ಸ್ವಲ್ಪ ಬರಬೇಕಾಗಿದೆ, ಅದನ್ನು ತೆಗೆದುಕೊಂಡು ಬ್ಯಾಂಕ್ ಹಾಕೊಂಡು ಪ್ಲ್ಯಾನಲ್ಲಿ ಹೋಗ್ತಾ ಇದ್ದಿದ್ದು. ಅಷ್ಟರಲ್ಲಿ RKR bar ಹತ್ರ ನಿಲ್ಲಿಸ್ಬಿಟ್ಟು ಹಿಂಗೆ ಸಾಬ್ರು ಕರೀತಾ ಇದ್ದಾರೆ ಪೊಲೀಸರು, ಬಂದು ಮಾತಾಡಿ ಅಂದರು. ಏನು ಸರ್ ನಮ್ದು ಅದೇನು ಇಲ್ಲ ಮಾತಾಡೋಕ್ಕೆ, ಗಾಡಿ ತಿದ್ಕೊಂಡು ಹೋಗಿ ಸರಿ ಏನೋ ಕರೀತಾ ಇದ್ದಾರೆ ನೀವು ಮರ್ಯಾದೆ ಹಾಕ್ಕೊಂಡು ಹೋಗಿ ಆ ನಿಂತ್ಕೊಂಡಿದ್ದ ತಕ್ಷಣ ಒಳಗಡೆ ತೊಳ್ದಂಗೆ ಆಯಿತು. ಒಳಗಡೆ ಕುಳಿತ್ಕೊಂಡು ಬಾಲ್ ಹಾಕ್ಕೊಂಡು ಮುಂದ್ಗಡೆ ರೂರಲ್ ಸ್ಟೇಷನ್ ಹತ್ರ ಏನೋ ಕರ್ಕೊಂಡು ಹೋಗ್ತಾರೆ ನಾವು ಅಂದ್ಕೊಂಡಿದ್ದು. ಅಲ್ಲಿಂದ ರೂರಲ್ ಸ್ಟೇಷನ್ ಏನು ಕರ್ಕೊಂಡು ಒಡ್ಡಳ್ಳಿ ಹತ್ರ ಪಾಸ್ ಆಗ್ತಾ ಇದ್ದಂಗೆ ನೆಂಗ್ಲಿ ಹೋಗ್ತಾರೆ, ನೆಂಗ್ಲಿ ಅಲ್ಲಿ ಹೋಗಿಲ್ಲ, ಬೈರ್ಕೂರು ಹಂಗೆ ಹೋದ್ರು. ಬೈರ್ಕೂರು ಮೇಲೆ ಹೋಗಿದ ತಕ್ಷಣ ಆಮೇಲೆ ಫೋನು ಎಲ್ಲ, ಏಯ್ ಫೋನ್ ಕೊಡೋ ಇಲ್ಲಿ, ಫೋನು ಅಮೌಂಟು ಜೋಬುಗಳಲ್ಲಿ ಅಮೌಂಟು ಎಲ್ಲ ಕಿತ್ಕೊಂಡು ಹಂಗೆ ಹೋಗ್ತಾ ಬೈರ್ಕೂರು ಹೋದರು. ಬೈರ್ಕೂರು ಮೇಲೆ ಪುಂಗ್ನೂರು ಹೋಗಿಲ್ಲ. ಪುಂಗ್ನೂರ್ಗೆ ಈ ಕಡೆ ಕಟ್ಟೆ ಕೆಳಗಡೆ ಈ ಕಡೆ ಎಲ್ಲ ಹೋಗುತ್ತೆ. ರಾಮಚಂದ್ರ ರೋಡು ಪುಂಗ್ನೂರು ಅಟ್ಯಾಚ್ ಲಾಸ್ಟ್ನಲ್ಲಿ ಏನೋ ಅಟ್ಯಾಚ್ ಆಗುತ್ತೆ. ಹಂಗೆ ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಮಾಡಿದ್ರು. ಏ ನೀವು ಗಾಂಜಾ ಕೇಸ ನಿಮ್ಮದು, ಅದು ಹಂಗೆ ಹಿಂಗೆ ನೀವು ಜಾಸ್ತಿ ಇದು ಮಾಡಿದ್ದೀರ, 150 200 ಮನೆ ಇದೆ ಅಂತೇನೆ. ಸರ್ ನಮ್ಮದೇನು ಧೂಳು ಏನಿಲ್ಲ, ಬೆಳಗ್ಗೆ ಕೊಟ್ಟರೆ ಸಾಯಂಕಾಲ 10,000 ಕೊಡ್ತಾರಂತೆ 1 ಲಕ್ಷಕ್ಕೆ, ಅದು ಹಂಗೆ ಇದು ಹಿಂಗೆ ಎಲ್ಲ ಇಲ್ದಿರೋದೆಲ್ಲ ಮಾತಾಡ್ತಾಯಿದ್ರು. ಸರ್ ನಮ್ದು ಅದೇನಿಲ್ಲ, ನಿರ್ಮ ಸೋಪು ಪೌಡ್ರು ಇದು ಮಾಡಿಕೊಂಡು ಏನೋ ವ್ಯಾಪಾರ ಮಾಡ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನು ನಮ್ಮದು ವ್ಯವಹಾರಗಳೇನಿಲ್ಲ ಅಂದರೆ. ಏಯ್ ನಿಮ್ದು ಹಂಗೆಲ್ಲ ಇಲ್ಲ, ಅದು ಹಂಗೆ ಇದು ಹಿಂಗೆ, ನೀವು ಗಾಂಜಾ ನಿಮ್ಮ ಗಾಡಿನಲ್ಲಿ 3 kg ಗಾಂಜಾ ಇದೆ, ನಿಮ್ಮ ಮನೆಯಲ್ಲಿ 5 kg ಸಿಗತ್ತೆ, ಇವಾಗ ನಾವು ಹೋಗಿ ರೆಡಿ ಮಾಡ್ತೀವಿ, ನೀವೇನೋ ಕೇಸು ಸೆಟ್ಲ್ಮೆಂಟ್ ಮಾಡ್ಕೊಂಡು ಒಂದೆರಡು ಸಲ ಹೊಡೆದು ಇದು ಮಾಡಿದ್ರು. 5 ಜನ ಟೋಟ್ಲು, ಒಬ್ಬರು ಡ್ರೆಸ್ನಲ್ಲಿದ್ದರು, ಇನ್ನು 4 ಜನ IG dress ಅಂದ್ರೆ ಸರ್ ಅದು ಬ್ಲೂ ಇದು ಟ್ಯಾಗ್ ಬರುತ್ತೆ, ಸ್ಟಾರ್ಸ್ ಎಲ್ಲ ಪೊಲೀಸ್ ಡ್ರೆಸ್ ಆಗಿದ್ರು. ನೇಮ್ ಪ್ಲೇಟ್ ಇಲ್ಲ, ಅದಕ್ಕೆ ನೇಮ್ ಪ್ಲೇಟ್ ಇಲ್ಲ. ಆಮೇಲೆ ವಾಶ್ ಮಾಡಿದ್ಮೇಲೆ ನಮಗೆ ಫೇಕ್ ಪೊಲೀಸ್ ಅಂತ ನನಗೂ ಅರ್ಥ ಆಗಿದೆ. CCB police ಅವರು ನಾವು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ನಿಮ್ಮ ಮನೆಗೆ ಫೋನ್ ಮಾಡಿ ಹೇಳು ಅಂದರು. ಸ್ಪೀಕರ್ ಆನ್ ಮಾಡಿ ಇದು ಮಾಡಿದ್ರು. ಆಮೇಲೆ CCB ಪೊಲೀಸವ್ರು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು. ತಿರ್ಗಾ ಅದೇ ಟಾರ್ಚರ್ ಇದು ಮಾಡಿ ತಿರ್ಗಾ ಚಿಂತಾಮಣಿಯಿಂದ ಕೈವಾರ ರೂಟ್ ಹೋದರು. ಆವಾಗ ನಾ 5, 5:45 ಏನೋ ಆಗಿರುತ್ತೆ. ವಾಮಿಟ್ ಬರ್ತಾಯಿದೆ ಅಂತ ಇಳಿದು ಆವಾಗ ಬಿಟ್ಬಿಟ್ಟು ಇದು ಮಾಡ್ಕೊಂಡು.
ನಾಗರಾಜ್ ಪತ್ನಿಗೆ ದೂರವಾಣಿ ಕರೆ ಮಾಡಿ ಹಣ ತೆಗೆದುಕೊಂಡು ಬರುವಂತೆ ತಿಳಿಸಿದಾಗ ಅನುಮಾನಗೊಂಡ ನಾಗರಾಜ್ ಪತ್ನಿ ಪ್ರಮೀಳಾ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದು, ಕೂಡಲೇ ಕಾರ್ಯಪ್ರವೃತ್ತರಾದ ಮುಳಬಾಗಿಲು ನಗರ ಠಾಣೆ ಪೊಲೀಸರು ನಕಲಿ ಪೊಲೀಸರ ಜಾಡನ್ನ ಹಿಡಿದು ಹೋದಾಗ 4 ಜನ ಆರೋಪಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿರುವುದು ತಿಳಿದು ಬಂದಿದೆ. ಇನ್ನು ನಕಲಿ ಪೊಲೀಸ್ ವೇಷಧಾರಿಗಳಾದ ಬೆಂಗಳೂರಿನ ಡ್ಯಾನಿಯಲ್, ಮುಳಬಾಗಿಲು ತಾಲೂಕಿನ ಮಂಜುನಾಥ್, ಬಾಲಸುಬ್ರಹ್ಮಣ್ಯಂ ಮತ್ತು ಹರಿಬಾಬು ಎನ್ನುವವರನ್ನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈ ಪ್ರಕರಣದಲ್ಲಿ ಮತ್ತಷ್ಟು ಜನ ಇರಬಹುದು ಎಂಬ ನಿಟ್ಟಿನಲ್ಲಿ ಪೊಲೀಸರು ತನಿಖೆ ಮುಂದುವರೆಸಿದ್ದು, ಇನ್ನು ಡ್ಯಾನಿಯಲ್ ವಿರುದ್ಧ ವೇಕೋಟ, ಕೃಷ್ಣಗಿರಿ ಮತ್ತು ನಂಗಲಿಯಲ್ಲಿ ಹಲವು ಕ್ರಿಮಿನಲ್ ಪ್ರಕರಣಗಳಿವೆ. ಇನ್ನು ಪೊಲೀಸ್ ವೇಷ ಧರಿಸಿ ಸಾರ್ವಜನಿಕರನ್ನು ಎದುರಿಸಿರುವುದು ಆಘಾತಕಾರಿ ವಿಷಯವಾಗಿದೆ ಅಂತಾರೆ ಕೋಲಾರ ಎಸ್ಪಿ.
1 ಗಂಟೆಗೆ ಈ ನಮ್ಮ RKR bar ಮುಂಭಾಗ ಒಂದು ಇನೋವಾ ಕಾರಲ್ಲಿ ಪೊಲೀಸ್ ಬೋರ್ಡ್ ಪ್ಲೇಟ್ ಹಾಕ್ಕೊಂಡು ಒಬ್ಬ CCB DYSP ಅಂತ ಪೊಲೀಸ್ ಸಮವಸ್ತ್ರವನ್ನು ತೊಟ್ಟು ಇಲ್ಲಿ ಯಾರು ನಾಗರಾಜ್ ಅಂತ ಇದ್ದಾರೆ ಅವನ್ನ ವಿಚಾರಣೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಎಲ್ಲ ಕಡೆ ಗಾಡಿಯಲ್ಲಿ ಸುತ್ತಾಡಿಸಿ ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಡ್ರಾಪ್ ಮಾಡಿಬಿಟ್ಟು ಅವನ್ನ ಅದೇ ಟೈಮಲ್ಲಿ ಅವರ ವೈಫ್ಗೆ ಅವನ ಫೋನಿಂದಾನೇ ಫೋನ್ ಮಾಡಿ ನೀವು ದುಡ್ಡು ತಗೊಂಬನ್ನಿ, ನೀವು ದುಡ್ಡು ತೊಗೊಂಬಂದರೆ ನಿಮ್ಮ ಗಂಡನ ಬಿಡ್ತೀವಿ ಅಂತ ಒಂದು ಅವ್ರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಅವಾಗ ಅವ್ರ ವೈಫ್ ಅವರು ಅದೇ ಟೈಮ್ಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿದ್ದಾರೆ.
ಅದು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ, ಅವನ್ನ ಅಲ್ಲಿ ಇಳಿಸ್ಬಿಟ್ಟು ಅವ್ರು ಮುಂದೆ ಹೋಗಿದ್ದಾರೆ. ಇದಾದ ನಂತರ ನಮಗೆ ಇನ್ಫಾರ್ಮೇಷನ್ ಬಂದು ನಾವು ಇಮಿಡಿಯೇಟಾಗಿ ಅವನ್ನ ಟ್ರೇಸ್ ಮಾಡಿ, ಈ ಯೂನಿಫಾರ್ಮ್ ಹಾಕೊಂಡಿರೋನು ಬಂದ್ಬಿಟ್ಟು ಡ್ಯಾನಿಯಲ್ ಎಸೆಕ್ಸ್ ಅಂತ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ. ಇದರಲ್ಲಿ ಈ ಥರ ಮಾಡಿರೋದು ಫಸ್ಟ್ ಟೈಮ್ ಇದೆ. ಇವ್ನು ಡ್ಯಾನಿಯಲ್ ಎಸೆಕ್ಸ್ ಅನ್ನೋ ಒಂದು ಬಿ ಕೋಟಾದಲ್ಲಿ, ಆಮೇಲೆ ಇನ್ನೊಂದು ಕೃಷ್ಣಗಿರಿ ಡಿಸ್ಟ್ರಿಕ್ಟಲ್ಲೂ ಒಂದು ಕೇಸ್ ಇದೆ. ಆಮೇಲೆ ನಮ್ಮಲ್ಲೂ ನಂಗ್ಲಿಯಲ್ಲಿ ಒಂದು 420 ಕೇಸಲ್ಲೂ ಕೂಡ ಅವನು ಇನ್ವಾಲ್ವ್ ಇದ್ದಾನೆ. ಅಂದರೆ 2021 ಕೇಸಲ್ಲಿ ಅವನು ಇನ್ವಾಲ್ವ್ ಇದ್ದಾನೆ ಅವನು. ಸೊ ಈ ಅವ್ನು ಬಿಟ್ಟು ಬೇರೆಯವರೆಲ್ಲ ಹೊಸಬ್ರೇ ಇಲ್ಲಿ, ಯಾರೂ ಹಳಬ್ರು ಇಲ್ಲ, ಆಮೇಲೆ ಯಾರೂ ಲೋಕಲ್ ಇಲ್ಲ, ಎಲ್ಲರೂ. ಅವನು ಯೂನಿಫಾರ್ಮ್ ಹಾಕ್ಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು. ಅದನ್ನೇ ನಂಬಿಟ್ಟು ಇವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು 72,000ನ ಅವ್ರಿಗೆ ಕೊಟ್ಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ, ಆವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿ.
ಒಟ್ಟಾರೆ ಸಾರ್ವಜನಿಕರಿಗೆ ರಕ್ಷಣೆ ನೀಡುವ ಪೊಲೀಸ್ ಇಲಾಖೆ ಮೇಲೆ ಜನರು ನಂಬಿಕೆ ಇಟ್ಟಿದ್ದು, ಇದನ್ನೇ ದುರುಪಯೋಗ ಮಾಡಿಕೊಂಡು ಈಗ ನಕಲಿ ಪೊಲೀಸ್ ವೇಷ ಧರಿಸಿ ವ್ಯಾಪಾರಿ ಬಳಿ ಹಣ ಪೀಕಲು ಹೋಗಿ ನಕಲಿ ಪೊಲೀಸರು ಜೈಲು ಪಾಲಾಗಿದ್ದಾರೆ.